Hello everyone, ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನನ್ನ ಮಗಳಿಗೆ ಸೆವೆನ್ ಫಿಫ್ಟಿಗೆ ಸ್ಕೂಲ್ ಇರೋದ್ರಿಂದ ನಾನು ಬೆಳಗ್ಗೆನೇ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಿಡ್ತೀನಿ. ಸಿಕ್ಸ್ ಓ ಕ್ಲಾಕ್ಗೆ ನಾನು ಅಡುಗೆ ಸ್ಟಾರ್ಟ್ ಮಾಡ್ಕೊತೀನಿ, ಏನು ಮಾಡಬೇಕು ಅವಳಿಗೆ ಲಂಚಿಗೆ ಅಂತೇಳ್ಬಿಟ್ಟು. ಹೇಗಿದ್ದರೂ ಮನೆಯಲ್ಲಿ ಸ್ವಲ್ಪ ದೋಸೆ ಹಿಟ್ಟಿತ್ತು, ಅದರಿಂದ ಅದಕ್ಕೆ ಈರುಳ್ಳಿ ದೋಸೆ ಹಾಕೋಣ ಅಂತೇಳ್ಬಿಟ್ಟು ಸ್ವಲ್ಪ ಈರುಳ್ಳಿ, ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಚಿಕ್ಕದಾಗಿ ಒಂದು ದೋಸೆ ಹಾಕ್ತಾಯಿದ್ದೀನಿ. ಹೇಗಿದ್ದರೂ ಮನೆಯಿಂದ ಹೊರಡಬೇಕಾದ್ರೆ ಸ್ವಲ್ಪ ತಿಂದೋಗ್ತಾಳೆ, ಮತ್ತು ಲಂಚ್ ಬಾಕ್ಸು ಹಾಕೋಣ ಅಂತೇಳ್ಬಿಟ್ಟು ಚಿಕ್ಕದಾಗಿ ದೋಸೆ ಹಾಕಿ ಕೊಟ್ಟೆ. ಲಂಚ್ ಬಾಕ್ಸ್ಗೂ ಸ್ವಲ್ಪ ಎರಡು ದೋಸೆ ಹಾಕ್ಬಿಟ್ಟು ಸ್ವಲ್ಪ ಪಪ್ಪಾಯ ಕಟ್ ಮಾಡಿಬಿಟ್ಟು ಲಂಚ್ ಬಾಕ್ಸ್ಗೆ ರೆಡಿ ಮಾಡಿದೆ. ಲಂಚ್ ಬಾಕ್ಸ್ ಎಲ್ಲ ರೆಡಿ ಆಯಿತು ಫ್ರೆಂಡ್ಸ್. ಈ ಲಂಚ್ ಬಾಕ್ಸ್ ಬಂದುಬಿಟ್ಟು ನಾನು ಡಿಮಾರ್ಟಲ್ಲಿ ಪರ್ಚೇಸ್ ಮಾಡಿದ್ದು. ತುಂಬ ಕಡಿಮೆಯಲ್ಲೇ ಸಿಗುತ್ತೆ ನಮಗೆ ಡಿಮಾರ್ಟಲ್ಲಿ. ಮನೆಗೆ ಏನೇನು ಬೇಕೋ ಎಲ್ಲ ಸ್ವಲ್ಪ ಕಡಿಮೆ ರೇಟಲ್ಲೇ ಸಿಗುತ್ತೆ. ನನಗೆ ಈ ಬಾಕ್ಸ್ ಬಂದುಬಿಟ್ಟು ಒನ್ ಟೆನ್ ಒನ್ ಟ್ವೆಂಟಿಯಲ್ಲೇ ಸಿಕ್ತು. ತುಂಬ ಇಷ್ಟ ಆಯಿತು ನನಗೆ. ನನ್ನ ಮಗಳಿಗೂ ಅಷ್ಟೇ ಈ ಲಂಚ್ ಬಾಕ್ಸ್ ಅಂದರೆ ತುಂಬ ಇಷ್ಟ. ಈಸಿಯಾಗಿ ಕ್ಯಾರಿ ಮಾಡ್ಬೋದು, ಮತ್ತು ಊಟ ಮಾಡಬೇಕಾದ್ರೆ ಬೇಗ ತೆಗಿಬೋದು ಅಂತೇಳ್ಬಿಟ್ಟು ನನ್ನ ಮಗಳು ಖುಷಿಯಿಂದ ತೊಗೊಂಡೋಗ್ತಾಳೆ. ಹಾಗೆ ನನ್ನ ಮಗಳಿಗೆ ತಿಂಡಿ ತಿನ್ನಿಸ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಅವಳಿಗೆ ಸ್ಕೂಲ್ ಹತ್ರ ಬಿಟ್ಬಿಟ್ಟು ಬಂದೆ. ಬಿಟ್ಟು ಬಂದುಬಿಟ್ಟು ನಾನು ಸ್ವಲ್ಪ ಅಡುಗೆ ಮನೆಯಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ ದೇವ್ರ ಮನೆಯಲ್ಲೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ಪೂಜೆ ಮಾಡೋದಕ್ಕೆ ಅಂತೇಳ್ಬಿಟ್ಟು ಪೂಜೆ ಮಾಡ್ತಿದ್ದೀನಿ ಫ್ರೆಂಡ್ಸ್. ನಮ್ಮನೇಲಿ ಡೈಲಿ ಪೂಜೆ ಮಾಡ್ತಾ ಇರ್ತೀವಿ. ಬೆಳಗ್ಗೆನೇ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಬೇಗ ಬೇಗ ಮುಗಿಸ್ಕೊಬಿಡ್ತೀನಿ. ಇವತ್ತು ಸ್ವಲ್ಪ ಲೇಟ್ ಆಯ್ತಷ್ಟೇ. ಪೂಜೆ ಎಲ್ಲ ಆದಮೇಲೆ ನಮ್ಮ ಮನೆಯಲ್ಲಿ ಹೊಸ್ದಾಗಿ ಏನಾದರೂ ಟ್ರೈ ಮಾಡು ಸ್ವೀಟ್ ಅಂತ ಹೇಳಿದ್ರು. ಅದರಿಂದ ನಾನು ಶಂಕರಪಾಳಿ ಟ್ರೈ ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು:
ಗೋಧಿ ಹಿಟ್ಟು, ಒಂದು ಕಪ್ಪು ಮೈದಾ ಹಿಟ್ಟು, ಸ್ವಲ್ಪ ಏಲಕ್ಕಿ ಪುಡಿ, ಬೆಲ್ಲ, ಒಂದು ಗ್ಲಾಸ್ ಹಾಲು, ಮನೆಯಲ್ಲೇ ಮಾಡಿರೋ ಅಂಥ ತುಪ್ಪ,
ಮೊದಲು ಒಂದು ಬಟ್ಲನ್ನ ಸ್ಟವ್ ಮೇಲೆ ಇಟ್ಕೊಂಡು ಸ್ವಲ್ಪ ತಗೊಂಡಿರೋ ಹಾಲು ಹಾಕಬೇಕು. ನಾನು ಎಷ್ಟು ಒಂದು ಗ್ಲಾಸ್ ತೊಗೊಂಡಿದ್ದೀನಿ ಅಷ್ಟೇ. ಆ ಗ್ಲಾಸಿಗೆ ಅರ್ಧ ನೀರು ಸೇರಿಸ್ಕೊಂಡು ಅದರೊಳಗಡೆ ಹಾಕಿ ಸ್ವಲ್ಪ ಒಂದು ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ, ಮತ್ತು ತುಪ್ಪನೂ ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಮನೆಯಲ್ಲೇ ಮಾಡಿದ ತುಪ್ಪ.
ಚೆನ್ನಾಗಿ ಆ್ಯಡ್ ಮಾಡ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಬೆಲ್ಲ ಎಲ್ಲ ಕರಗಿರುತ್ತೆ.
ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಆಗಿರುತ್ತೆ. ಕೆಲವರು ಸಕ್ಕರೆ ಹಾಕ್ತಾರೆ, ಮಕ್ಕಳಿಗೆ ಇಷ್ಟ ಅಂತ ನಾನು ಬೆಲ್ಲದಲ್ಲಿ ಮಾಡ್ತಾ ಇದ್ದೀನಿ. ಇವಾಗ ಒಂದು ಕಪ್ ಗೋಧಿ ಹಿಟ್ಟಿಗೆ ಇನ್ನೊಂದು ಕಪ್ಪು ಮೈದಾ ಹಿಟ್ಟು ಆ್ಯಡ್ ಮಾಡ್ತಾ ಇದ್ದೀನಿ.
ನಾವಿವಾಗ ಏನು ಕರಗಿಸ್ಕೊಂಡಿರ್ತೀವಿ ಹಾಲು ಮತ್ತು ಬೆಲ್ಲನ, ಅದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊತ ಬರಬೇಕು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸ್ವಲ್ಪ ಕ್ಲೀನಾಗಿ ಕಲಸ್ಕೊತಾ ಇರಬೇಕು. ಸ್ವಲ್ಪ ಬಿಸಿ ಇರುತ್ತೆ, ಅದರಿಂದ ನಾನು ಸ್ಪೂನಲ್ಲಿ ಕಲಸ್ತಾ ಇದ್ದೀನಿ.
ಈ ಥರ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಜಾಸ್ತಿ ಚಪಾತಿ ಹಿಟ್ಟು ಥರ ನಾದ್ಕೋಬಾರ್ದು, ಯಾಕಂದರೆ ಮತ್ತೆ ಎಣ್ಣೆಲಿ ಹಾಕಿದಾಗ ಬಿಟ್ಬಿಡುತ್ತೆ ಅದು. ಈ ಥರ ಮೆತ್ತಗಾಗಬೇಕು ನೋಡಿ, ಈ ಥರ.
ನಾವಿವಾಗ ಚಪಾತಿ ಹಿಟ್ಟೆಲ್ಲ ಕಲಿಸ್ಕೊಂಡಿದ್ದಾಯಿತು ಫ್ರೆಂಡ್ಸ್. ಇವಾಗ ಚಪಾತಿ ಲಟ್ಟಣಿಗೆ ತೊಗೊಂಡು ಈ ಥರ ಲಟ್ಟಿಸ್ಕೊಳ್ಬೇಕು. ಸ್ವಲ್ಪ ದಪ್ಪ ಬರಬೇಕು. ನೋಡ್ತಿದ್ದೀರಲ್ಲ, ಈ ಹದದಲ್ಲಿ ಇರಬೇಕು, ಅಷ್ಟು ದಪ್ಪ. ಮತ್ತು ಸೈಡಲ್ಲಿ ಕಾರ್ನರ್ಸ್ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ಸೈಡ್ ಕಾರ್ನರ್ಸ್ ಎಲ್ಲ ಕಟ್ ಮಾಡ್ಕೊಂಡಿದ್ಮೇಲೆ ನಮ್ಗೆ ಇವಾಗ ಯಾವ ಶೇಪ್ ಬೇಕೋ ಆ ಶೇಪ್ ಕಟ್ ಮಾಡ್ಕೊಳ್ಬೋದು. ನಾನು ಈ ಥರ ಬಾಕ್ಸ್ ಪೀಸಾಗಿ ಕಟ್ ಮಾಡ್ಕೊತಾ ಇದ್ದೀನಿ ಚಿಕ್ಕ ಚಿಕ್ಕದಾಗಿ. ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪ್ ಕಟ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಈ ಸ್ವೀಟು. ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ ನೀವು ಒಂದ್ಸಲ. ಮೈದಾ ಹಿಟ್ಟು ಹಾಕಿರೋದ್ರಿಂದ ಸ್ವಲ್ಪ ಕೆಳಗಡೆ ಎಲ್ಲ ಮೆತ್ಕೊತಾ ಇರುತ್ತೆ. ನೀವು ಬೇಕಾದರೆ ಸ್ವಲ್ಪ ಹಸಿಟ್ಟು ಹಾಕ್ಕೊಂಡು ಒಂದ್ಸಲ ಲಟ್ಟಿಸ್ಕೊಂಡು ಈ ಥರ ಕಟ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಡೈರೆಕ್ಟಾಗಿ ಕಟ್ ಮಾಡಿರೋದಕ್ಕೆ ಸ್ವಲ್ಪ ತೆಗೆಯೋದಕ್ಕೆ ಕಷ್ಟ ಆಯಿತು. ಒಂದು ಐದು ನಿಮಿಷ ಬಿಟ್ಟ ಮೇಲೆ ನಾನು ಒಂದೊಂದಾಗಿ ತಗೊಂಡೆ. ಇನ್ನೊಂದು ಕಡೆ ಬಾಣಲೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಬಿಸಿ ಮಾಡ್ಕೋಬೇಕು. ಒಂದೊಂದಾಗಿ ಈ ಥರ ಸ್ವೀಟು ಒಂದೊಂದಾಗಿ ಹಾಕಬೇಕು. ನಿಮಗೆ ಬೇಡ ಅಂದರೆ ಈ ಥರ ಸ್ಟ್ರೈನರಲ್ಲಿ ಟೆನ್ ಟು ಫಿಫ್ಟೀನ್ ಇಟ್ಕೊಂಡು ಡೈರೆಕ್ಟ್ ಎಣ್ಣೆ ಒಳಗಡೆನೇ ಬಿಡ್ಬೋದು. ನೋಡಿ ಯಾವ ಥರ ಆಗಿದೆ ಅಂತೇಳ್ಬಿಟ್ಟು ಚಿಕ್ಕದಾಗಿ ಉರಿ ಇಟ್ಕೊಂಡು ಇದು ಬೇಯಿಸ್ಕೊಳ್ಬೇಕು. ನೋಡಿ, ನಮ್ಮ ಸ್ವೀಟ್ ರೆಡಿ ಆಗಿದೆ. ಒಂದು ಸರ್ವಿಂಗ್ ಬೌಲಲ್ಲಿ ತಗೊಂಡು ಸರ್ವ್ ಮಾಡ್ಕೊಂಡ್ಬಿಡಿ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತೂ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಕಾಫಿ ಟೀ ಜೊತೆ. ಇವಾಗ ನಾನು ಸಾಂಬಾರು ಮಾಡೋದಕ್ಕೆ ಅಂತೇಳ್ಬಿಟ್ಟು ಹೀರೆಕಾಯಿ ತಗೊಂಡು ಬೇಳೆ ಎಲ್ಲ ಹಾಕ್ಬಿಟ್ಟು ಪಪ್ಪು ಮಾಡ್ತಾಯಿದ್ದೀನಿ. ನಿಮಗೆ ಪಪ್ಪು ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ, ನಾನು ಯಾವಾಗಾದರೂ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ನಾನು ಯಾವ ಥರ ಮಾಡ್ತೀನಿ ಆಂಧ್ರ ಸ್ಟೈಲಲ್ಲಿ ಅಂತೇಳ್ಬಿಟ್ಟು. ಹಾಗೆ ತುಂಬ ಜನ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ತುಂಬ thanks ಎಲ್ಲರಿಗೂ. ಸ್ಟಾರ್ಟಿಂಗ್ ವೀಡಿಯೋಸ್ ಹಾಕಿದಾಗ ಆ ಟೆನ್ನು ಫಿಫ್ಟೀನ್ ಆ ಥರ ವ್ಯೂಸ್ ಬರ್ತಾಯಿತ್ತು. ಇವಾಗ ನನಗೆ ಫೈವ್ ಹಂಡ್ರೆಡ್ ಮೇಲೆ ಬರ್ತಾಯಿದೆ. ಎಲ್ಲ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ನಾನು ಕೋರ್ಕೊಳ್ತಾ ಇದ್ದೀನಿ. ಹೀಗೆ ನನ್ನ ವೀಡಿಯೋಸ್ನೆಲ್ಲ ಚೆನ್ನಾಗಿ ನೋಡ್ ನೋಡಬೇಕು, ನನಗೆ ಸಪೋರ್ಟ್ ಮಾಡಬೇಕು ಅಂತ ಕೋರ್ಕೊಳ್ತೀನಿ. ನಾವು ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಸ್ವಲ್ಪ ಆರ್ಡರ್ಸ್ ಬಂದಿತ್ತು, ಅದರಿಂದ ನಾನು ಕಸ್ಟಮೈಸ್ಡ್ ಬ್ಲೌಸ್ ಡಿಸೈನ್ಸ್ ಮಾಡ್ಸೋಕ್ಕೆ ಅಂತೇಳ್ಬಿಟ್ಟು ನನ್ನ ವರ್ಕರ್ ಹತ್ರ ಮಾತಾಡಿಕೊಂಡು ಇಲ್ಲಿ ಅಂಗಡಿ ಹತ್ರ ಹೋಗಿದ್ದೆ. ಇದು ನೋಡಿ ಕಸ್ಟಮರ್ಸ್ದು, ಇದೆಲ್ಲ ನಾನು ಆರ್ಡ್ರ್ ಕೊಟ್ಟು ಮಾಡಿಸಿರೋದು ನಾನು. ನೋಡಿ ಹೇಗಿದೆ ಅಂತೇಳ್ಬಿಟ್ಟು. ನಿಮಗೆ ಇಂಟ್ರೆಸ್ಟ್ ಇದ್ದರೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಲೈಕ್ ಮಾಡಿ, ಫಾಲೋ ಮಾಡಿ, ಇಶಿಕಾ ಫ್ಯಾಷನ್ ವರ್ಲ್ಡ್ ಅಂತ ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ, ಫಾಲೋ ಮಾಡಿ. ಇದೆಲ್ಲ ನಾನು ಕಸ್ಟಮೈಸ್ಡ್ ಮಾಡಿಸಿರೋ ವರ್ಕ್ ನೋಡಿ, ಕಸ್ಟಮರ್ದೆಲ್ಲ ಇದು ಬ್ಲೌಸಸ್ಸು ನೋಡಿ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ನೋಡಿ, ಪಿಂಕ್ ಇದ್ರ ಮೇಲೆ ಬ್ಲೂ ಕಲರ್ ಥ್ರೆಡ್ ವರ್ಕ್ ಮಾಡಿಸಿದ್ದೀನಿ.
ನೋಡಿ, ಇದೆಲ್ಲ ವರ್ಕ್ ಬಂದುಬಿಟ್ಟು ಬ್ರೈಡಲ್ ಬ್ಲೌಸ್ಗೆ ಅಂತೇಳ್ಬಿಟ್ಟು ನಾನು ಈ ಥರ ವರ್ಕ್ ಮಾಡಿಸಿರೋದು. ನೋಡಿ ಹೇಗಿದೆ ಅಂತೇಳ್ಬಿಟ್ಟು. ಇನ್ನೂ ಮುಂದೆ ಹೋಗ್ತಾ ಹೋಗ್ತಾ ಈ ಥರ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತಾ ಇರ್ತೀನಿ ವರ್ಕ್ದು. ಮತ್ತು ಬೇಸಿಕ್ ವರ್ಕ್, ಬೇಸಿಕ್ ಸ್ಟಿಚಸ್ದೆಲ್ಲ ನಾನು ಹೇಳ್ತೀನಿ, ಹೇಳ್ಕೊಡ್ತೀನಿ. ಮತ್ತು ಅವ್ರ ಹತ್ರನೂ ಸ್ವಲ್ಪ ಮೂರ್ನಾಲ್ಕು ಡಿಸೈನ್ಸ್ ಇದ್ವು ನೋಡಿ, ಅದನ್ನು ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಹೇಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ವರ್ಕರ್ ಹತ್ರ ಸ್ವಲ್ಪ ಡಿಸೈನ್ಸ್ ಎಲ್ಲ ಎಕ್ಸ್ಪ್ಲೈನ್ ಮಾಡಿ ನಾನು ಅವ್ರಿಗೆಲ್ಲ ಡಿಸೈನ್ಸ್ ಹೇಳಿಬಿಟ್ಟು ಕೊಟ್ಬಿಟ್ಟು ಬಂದೆ. ಹಾಗೆ ಬರ್ತಾ ಬರ್ತಾ ನಮ್ಮ ಮನೆಯವರು ತಂಗಿ ಮನೆ ಹತ್ರ ಹೋಗೋಣ ಅಂತ ಹೇಳಿದ್ರು. ಅದರಿಂದ ನಾನು ತುಂಬ ದಿನ ಆಗಿತ್ತು ಹೋಗಿ, ಅದರಿಂದ ನಾನು ಅವ್ರ ಅಂಗಡಿ ಹತ್ರ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ತಾ ಇದ್ದೀವಿ. ಮತ್ತು ಹಾಗೆ ನಮ್ಮ ನಾದಿನಿಯವರು ಮನೆ ಹತ್ರ ಹೋಗೋಣ, ಕಾಫಿ ಕುಟ್ಕೊಂಡು ಹೋಗಿರಾ ಅಂತ ಹೇಳಿದ್ರು. ಅದರಿಂದ ನಾನು ಅವ್ರ ಮನೆ ಹತ್ರ ಹೋದ್ವಿ. ಸ್ವಲ್ಪ ಹೊತ್ತು ಅಲ್ಲಿ ಕಾಫಿ ಕುಟ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ತುಂಬ ದಿನ ಆಯ್ತಲ್ಲ, ಹಾಗೆ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿದ್ವಿ ಮನೆಯಲ್ಲೇ. ಹಾಗೆ ನಮ್ಮ ನಾದಿನಿ ಮಗಳ ಹೆಸ್ರು ಬಂದುಬಿಟ್ಟು ತನ್ವಿಕಾ ಅಂತ. ಅವಳು ಥರ್ಡ್ ಸ್ಟ್ಯಾಂಡರ್ಡ್ ಓದ್ತಾ ಇರೋದು. ಲಾಸ್ಟ್ ವಿಡಿಯೋದಲ್ಲಿ ಮಾಲ್ಗೆ ಹೋದಾಗ ನಮ್ಮ ಜೊತೆ ಬಂದಿದ್ರಲ್ಲ, ಅವರೇ ಇವ್ರ ಮಕ್ಕಳು. ಆ ಹುಡ್ಗಿ ಈ ಥರ ಬೋರ್ಡ್ ಮೇಲೆ ಹೆಸರೆಲ್ಲ ಬರೆದಿದ್ರೆ ನಮ್ಮ ಮನೆಯವ್ರು ಬಂದುಬಿಟ್ಟು ಎಲ್ಲ ಆಡಿಸ್ತಾ ಇದ್ದರು. ಮತ್ತು ಅವಳ ಹೆಸ್ರು ಪಕ್ಕದಲ್ಲಿ ನಮ್ಮ ಮನೆಯವ್ರದ್ದು ಹೆಸರು ಬರೆದ್ಬಿಟ್ಟಿದ್ದಾರೆ. ಅವಳು ಬಂದು ಸ್ವಲ್ಪ ಅಳಬೇಕು ಅಂತೇಳ್ಬಿಟ್ಟು ಸುಮ್ಮನೆ ರೇಗ್ಸೋಕ್ಕೆ ಅಂತೇಳ್ಬಿಟ್ಟು ಹೆಸ್ರು ಬರೆದ್ರು. ಮತ್ತು ನಾವು ಅಲ್ಲಿಂದ ಮಾತಾಡಿಕೊಂಡು ನಾವಿನ್ನೇನು ಹೊರಟ್ವಿ. ಹಾಗೆ ಹೋಗ್ತಾ ದಾರಿಯಲ್ಲಿ ನಮ್ಮ ಮೈದ್ನ ಅಂಗಡಿನೂ ಅಲ್ಲೇ ಇರೋದು. ಆ ಅಣ್ಣವರು ತುಂಬ ದಿನದಿಂದ ಹೇಳ್ತಿದ್ರು ಬನ್ನಿ ಅಂತ, ನಾವು ಹೋಗೋಕ್ಕಾಗಿಲ್ಲ, ಅದರಿಂದ ಇವತ್ತು ಹೋಗಿದ್ವಿ. ಒಂದು ಮಂತ್ ಆಯ್ತೇನೋ ಇಟ್ಬಿಟ್ಟು ಅವರು ಅಂಗಡಿನ, ಅದರಿಂದ ನೋಡ್ಕೊಂಡು ಬರೋಕ್ಕೆ ಹೋಗಿದ್ದೆ. ಸ್ವಲ್ಪ ಹೊತ್ತು ಅಲ್ಲೂ ಮಾತಾಡಿಕೊಂಡು ಇನ್ನೇನು ಸಾಯಂಕಾಲ ಆಯಿತು, ಮನೆಗೆ ಹೊರಟ್ವಿ.
ಇವಾಗ ಮನೆಗೆ ಬಂದ್ವಿ ಫ್ರೆಂಡ್ಸ್. ಮನೆಗೆ ಬಂದ್ವಿ. ನಮ್ಮ ಮನೆಯವರು ಎಗ್ಸ್ ತೊಗೊಂಡಿದ್ರು ಅಲ್ಲೇ ಬರಬೇಕಾದ್ರೆ, ನಾ ನಮ್ಮ ಮೈದ್ನ ಅವ್ರ ಅಂಗಡಿಯಲ್ಲಿ ಬರಬೇಕಾದ್ರೆ ಡಿಕ್ಕಿಯಲ್ಲಿ ಇಟ್ಟಿದ್ವಿ ಮೊಟ್ಟೆ ಎಲ್ಲ. ಬಟ್ ಅದು ಒಂದೇ ಒಂದು ಸ್ಕ್ರ್ಯಾಚ್ ಆಗೋಗ್ಬಿಟ್ಟಿತ್ತು ಡಿಕ್ಕಿಯಲ್ಲಿ ಇಟ್ಟಿರೋದ್ರಿಂದ. ಕೈಯಲ್ಲಿ ಇಟ್ಕೊಬಂದಿದ್ರೆ ಆಗ್ತಾ ಇರಲಿಲ್ವೇನೋ, ಡಿಕ್ಕಿಯಲ್ಲಿ ಇಟ್ಟಿದ್ವಲ್ಲ ಒಂದೇ ಒಂದು ಸ್ಕ್ರ್ಯಾಚ್ ಆಯಿತು. ಅದನ್ನೆಲ್ಲ ಕ್ಲೀನ್ ಮಾಡಿ ಇಡ್ತಾ ಇದ್ದೀನಿ. ಬಟ್ಟೆಯಲ್ಲಿ ಮಾಡಿದ್ರೆ ಎಲ್ಲ ಗಲೀಜಾಗುತ್ತೆ, ಅದರಿಂದ ಸ್ಮೆಲ್ಲು ಬರುತ್ತೆ. ಅದರಿಂದ ನಾನು ಟಿಶ್ಯೂ ಪೇಪರಲ್ಲೆಲ್ಲ ಕ್ಲೀನ್ ಮಾಡಿ ಒಂದೇ ಒಂದು ಮೊಟ್ಟೆ ಒಡೆದೋಗಿತ್ತಲ್ಲ ಅದನ್ನು ಗ್ಲಾಸ್ಗೆ ಎತ್ತಿಡ್ತಾ ಇದ್ದೀನಿ. ನೈಟ್ ಎಗ್ ರೈಸ್ ಮಾಡಬೇಕು ಅಂತ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡ್ತಾರೆ. Thank you.